Jasprit Bumrah ವಿಶ್ವ ಕ್ರಿಕೆಟ್ನ ಡೇಂಜರಸ್ ಬೌಲರ್. Cricket ಕರಿಯರ್ ಆರಂಭದಲ್ಲಿ ಈತನ ಬೌಲಿಂಗ್ ಶೈಲಿ, ಡೆಡ್ಲಿ ಪೇಸ್ ನೋಡಿದವರೆಲ್ಲ ಈತ T20 ಹಾಗೂ ಏಕದಿನ ಫಾರ್ಮೆಟ್ಗೆ ಮಾತ್ರ ಸೀಮಿತ ಅಂತಾನೆ ಭವಿಷ್ಯ ನುಡಿದಿದ್ರು. ಆದ್ರೀಗ ಇವತ್ತು ಆ ಭವಿಷ್ಯವನ್ನೆಲ್ಲ ಸುಳ್ಳಾಗಿಸಿದ್ದಾರೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ಭಾರತ ಪರ ಅಗ್ರಸ್ಥಾನಕ್ಕೇರಿದ ಮೊದಲ ವೇಗಿ ಎಂಬ ಸಾಧನೆ ಮಾಡಿದ್ದಾರೆ. ಆದರೆ ಮೂರು ಫಾರ್ಮೆಟ್ನಲ್ಲಿ ಮೋಸ್ಟ್ ಡೇಂಜರಸ್ ಬೌಲರ್ ಆಗಿ ಗುರುತಿಸಿಕೊಳ್ಳಲು ಕಾರಣವಾಗಿದ್ದು ಕೋಚ್ RaviShastri ಆ ಒಂದು ಫೋನ್ ಕಾಲ್. ಹೌದು, 2016ರಲ್ಲಿ ಭಾರತ ಪರ ಡೆಬ್ಯೂ ಮಾಡಿದ್ದ ಬುಮ್ರಾ ಟೆಸ್ಟ್ ಕ್ರಿಕೆಟ್ಗೆ ಕಾಲಿಡಲು ಬರೋಬ್ಬರಿ 2 ವರ್ಷ ಬೇಕಾಯಿತು. ವೈಟ್ ಬಾಲ್ ಸ್ಪೆಷಲಿಸ್ಟ್ ಲೇಬಲ್ ಹೊತ್ತಿದ್ದ ಬುಮ್ರಾಗೆ ಕೋಚ್ RaviShastri ಕೋಲ್ಕತ್ತಾದಿಂದ ಫೋನ್ ಮಾಡಿ ಟೆಸ್ಟ್ Cricket ಆಡುವ ಆಸಕ್ತಿ ಇದೆಯಾ ಅಂತ ಪ್ರಶ್ನಿಸಿದ್ರು. ಇದಕ್ಕೆ ಬುಮ್ರಾ, ಇದು ನನ್ನ ಜೀವನದ ದೊಡ್ಡ ದಿನ ಎಂದೇ ಮರು ಉತ್ತರಿಸಿದ್ರು. ಬುಮ್ರಾರ ಹಸಿವು ನೋಡಿದ ಶಾಸ್ತ್ರಿ ಟೆಸ್ಟ್ Cricket ಆಡಲು ರೆಡಿಯಾಗಿ ಎಂದು ಸೂಚಿಸಿದ್ರು. ಅದರಂತೆ 2018 ಜನವರಿಯಲ್ಲಿ ಕೇಪ್ಟೌನ್ನಲ್ಲಿ ನಡೆದ ಸೌತ್ ಆಫ್ರಿಕಾ ಎದುರಿನ ಪಂದ್ಯದಲ್ಲಿ ಡೆಬ್ಯೂ ಮಾಡಿದ ಬುಮ್ರಾ ಮೊದಲ ಪಂದ್ಯದಲ್ಲೇ 4 ವಿಕೆಟ್ ಪಡೆದು ಮಿಂಚಿದ್ರು. ಆ ಬಳಿಕ ನಡೆದದ್ದು ಎಲ್ಲ ಇತಿಹಾಸ.